ಶೀರ್ಷಿಕೆ ಹೇಳಿದರು, ಬಹಳ ಸಂತೋಷ ಆಯಿತು. ಯಾಕಂತಂದರೆ ನಮ್ಮೆಲ್ರಿಗೂ ಗೊತ್ತಿರುವ ಹಾಗೆ ಸೂರ್ಯವಂಶ ಈ ಒಂದು ಶೀರ್ಷಿಕೆಯಲ್ಲಿ ಅದರದೇ ಆದಂಥ ಒಂದು ಇತಿಹಾಸ ಇದೆ, ಒಂದು ಶಕ್ತಿ ಇದೆ, ಒಂದು ಗತ್ತಿದೆ. ಅದರ ಜೊತೆಯಲ್ಲಿ ಅಪ್ಪ ಅವರ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹೆಸರು ಕೂಡ ಸೇರಿಕೊಂಡಿದೆ. ಹಾಗಾಗಿ ಬಹಳ ಬಹಳ ಸಂತೋಷ ಆಯಿತು. ಖಂಡಿತವಾಗ್ಲೂ ಎಕ್ಸ್ಟ್ರಾ ಪವರೇ. ಆಮೇಲೆ ಅಪ್ಪ ಅವರು ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ನನ್ನ ಜೊತೆಯಲ್ಲೇ ಇದ್ದಾರೆ. ಹಾಗಾಗಿ ನನಗದು ಶಕ್ತಿನೇ, ಯಾವುದೇ ರೀತಿಯ ಒಂದು ಒತ್ತಡ ಇಲ್ಲ. ಎಲ್ಲ ಹೇಗಿದೆ ನೋಡಿ, ಸೂರ್ಯವಂಶ ಅಂದರೆ ಸೂರ್ಯ ಇದ್ದಾರೆ, ಆ ಒಂದು ಶೀರ್ಷಿಕೆಯಲ್ಲಿ ಸೂರ್ಯ ಇದ್ದಾನೆ. ಉದಯವಾಹಿನಿ ಅಂತಂದರೆ ಅಲ್ಲೂ ಕೂಡ ಸೂರ್ಯೋದಯ ಆಗೋ ಒಂದು ಎಲ್ಲ ಲಕ್ಷಣಗಳಿದ್ದಾವೆ. ಉದಯವಾಹಿನಿಯ ಲೋಗೋ ಕೂಡ ಸೂರ್ಯನೇ ಇದೆ. ಅವರು ಮಾಡ್ತಿರೋದು ಇದು ತುಂಬ ಸೂಕ್ತ. ಆಮೇಲೆ ಅವರು ನನ್ನನ್ನು ಕೇಳಿದ್ದು, ಈ ಪಾತ್ರ ನಾನು ಮಾಡ್ತಿರೋದು, ಇದು ನಿಜಕ್ಕೂ ನಮ್ಮ ಇಡೀ ಕುಟುಂಬಕ್ಕೆ, ಭಾರತೀಯಮ್ಮ ಅವ್ರಿಗೆ, ನಮ್ಮ ನನ್ನ ಅರ್ಧಾಂಗಿ ಆಗಿರೋ ನಮ್ಮ ಕೀರ್ತಿಯವ್ರಿಗೆ, ನಮ್ಮ ತಂದೆ ತಾಯಿ, ನನ್ನ ಮಕ್ಕಳು, ಎಲ್ರಿಗೂ ಎಲ್ರಿಗೂ ಬಹಳ ಸಂತೋಷ ಇದೆ. ಎಲ್ಲರೂ ಹೇಳಿದ್ದು ಒಂದೇ, ಈ ಥರದ promo, ಈ ಥರದ ಒಂದು ಧಾರಾವಾಹಿಯ ತುಣುಕು ಈ ಮೊದಲು ಎಲ್ಲೂ ಕೂಡ ನೋಡಿಲ್ಲ. ಇದೇ ಮೊಟ್ಟ ಮೊದಲ ಬಾರಿಗೆ ಇಷ್ಟು ಅದ್ಧೂರಿಯಾಗಿ ಸಿನಿಮಾ ರೀತಿಯಲ್ಲಿ ಇದು ಬಂದಿದೆ ಅಂತ. ಅಂದರೆ ಧಾರಾವಾಹಿಯ ಇತಿಹಾಸದಲ್ಲಿ ಅಂತಂದರೆ ಈಗ ಆ ಭಗವಂತನ ಅನುಗ್ರಹ, ತಮ್ಮೆಲ್ಲರ ಪ್ರೀತಿಯಿಂದ ನನಗೆ ಅಭಿಮಾನಿಗಳು ಬೇರೆ ಬೇರೆ ರಾಜ್ಯದಿಂದ ಇದ್ದಾರೆ, ಬೇರೆ ಬೇರೆ ದೇಶದಲ್ಲೂ ಇದ್ದಾರೆ. ಅವರೂ ಕೂಡ ಅಂತಂದರೆ ಬೇರೆ ಬೇರೆ ಭಾಷೆಯಲ್ಲಿ ಬಂದಿರೋ ಧಾರಾವಾಹಿಯ ತುಣುಕುಗಳು ಆಗಿರಬಹುದು, ಅದನ್ನು ನೋಡಿ ಅವರು ಹೇಳಿದ್ರು ಈ ಥರದ ಒಂದು ತುಣುಕು, ಈ ಥರದ ಒಂದು promo ಎಲ್ಲೂ ಕೂಡ ಅವರು ನೋಡಿಲ್ಲ ಅಂತ. ಖುಷಿ ಇದೆ ಅವ್ರಿಗೆ. ಆಮೇಲೆ ಅವ್ರಿಗೇನು ಹೊಸದೇನಲ್ಲ ಅಲ್ಲ ಇದು, ಅವರು <laughs> ಹುರಿದಾಗ್ಲಿಂದ ಅದು ನೋಡ್ಕೊಂಡು ಬಂದಿದ್ದಾರೆ. ಅಪ್ಪವ್ರಿಗೆ ಕೋಟ್ಯಾಂತರ ಅಭಿಮಾನಿಗಳಿದ್ರು, ಮಹಿಳಾ ಅಭಿಮಾನಿಗಳಿದ್ರು. ಹಾಗಾಗಿ ಅದು ಮುಂದೆ ಬರೆದಿದೆ, ಅದು ಅವರು ಬಹಳ ಸಂತೋಷ ಇದೆ, ತುಂಬ ಹೆಮ್ಮೆ ಇದೆ ಅವರು. ಆ ಕುತೂಹಲ ಇರಲಿ, ನೋಡಿ ಧಾರಾವಾಹಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇದರ ಬಗ್ಗೆ ಕೂಡ ನಾನು ಹೆಚ್ಚು ವಿವರವಾಗಿ ಹೇಳಲ್ಲ. ಎಲ್ಲ ವಿವರಗಳು ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ಇದೇ ಮಾರ್ಚ್ ಹನ್ನೊಂದನೇ ತಾರೀಕು ಸೋಮವಾರ ರಾತ್ರಿ ಎಂಟು ಗಂಟೆಗೆ ನಮ್ಮ ಧಾರಾವಾಹಿ ಸೂರ್ಯವಂಶ ಉದಯವಾಹಿನಿಯಲ್ಲಿ ನೋಡಿ ಎಲ್ಲನೂ ತಿಳ್ಕೊಳ್ಳಿ.